ಇವತ್ತು ನಿಮಗೆ ಔಷಧಿ ಬಂದ್ಬಿಟ್ಟು ಆಹಾರ. ನೀವು ತಿಂದಿರೋ ಆಹಾರ ನಿಮ್ಮನ್ನು ವಾಸಿ ಮಾಡ್ತಾ ಇಲ್ಲ ಅಂದ್ರೆ ಬೇರೆ ಯಾವ ಮೆಡಿಸಿನ್ ನಿಮ್ಮನ್ನು ವಾಸಿ ಮಾಡಲ್ಲ. ಅದಾಗ್ಬೇಕು ಅಂದ್ರೆ ಮೊದಲನೇ ಸ್ಟೆಪ್ ಮೂರ್ ಫುಡ್, ಮೂರೇ ಮೂರ್ ಫುಡ್ ಸರಿಯಾಗಿ ಜೀರ್ಣ ಆಗ್ಬೇಕು. ಮೊದಲನೇದು ಕಾರ್ಬೋಹೈಡ್ರೇಟ್, ಅಂದ್ರೆ ಅಕ್ಕಿ, ರಾಗಿ, ಗೋಧಿ, ಜೋಳ, ಧಾನ್ಯಗಳಂತ ಕರಿತೀವಲ್ವಾ, ಕಾರ್ಬೋಹೈಡ್ರೇಟ್. ಎರಡನೇದು ಪ್ರೋಟೀನ್, ಅಂದ್ರೆ ಬೇಳೆಕಾಳುಗಳು, ಮಾಂಸ ಪದಾರ್ಥಗಳು, ಪ್ರೋಟೀನ್. ಮೂರನೇದು ಕೊಬ್ಬಿನ ಪದಾರ್ಥಗಳು, ಅಂದ್ರೆ ಆಯಿಲ್ ಫುಡ್. ಅದು ಎಣ್ಣೆ ಆಗಿರ್ಬೋದು, ಕೊಬ್ಬರಿ ರೂಪದಲ್ಲಿ ತಗೊಳ್ಬೋದು, ಇಲ್ಲ ಶೇಂಗಾ ಬೀಜದಲ್ಲಿ ಅಡಿಗೆಗೆ ಹಾಕೊಂಡು ಊಟ ಮಾಡ್ಬೋದು, ಹಾಲಿನ ಪದಾರ್ಥಗಳು ಇರ್ಬೋದು, ತುಪ್ಪ ಇರ್ಬೋದು, ಚೀಸ್ ಇರ್ಬೋದು, ಇದೆಲ್ಲವುದು ಕೊಬ್ಬಿನ ಪದಾರ್ಥ. ಎಲ್ಲರೂ ನನ್ಗೆ ತುಂಬಾ ಜನ ಕಾಮೆಂಟ್ಸ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಕೇಳ್ತಾರೆ, ಸರ್ ಡಯಾಬಿಟಿಸ್ ಹೆಂಗ್ ವಾಸಿ ಆಗೋದು, ಹಾರ್ಟ್ ಪ್ರಾಬ್ಲಮ್ ಇದೆ ಹೇಗೆ ವಾಸಿ ಆಗೋದು ಸರ್, ಸರ್ ಕಿಡ್ನಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಹೇಗೆ ವಾಸಿ ಆಗೋದು? ನೀವು ಕಮೆಂಟ್ ಮಾಡಿದ್ರು ಒಂದ್ ದಿವಸ, ನೋಡ್ತಾ ಇರ್ತೀನಿ. ನಿಮ್ ಕ್ವಶನ್ ಕರೆಕ್ಟ್ ಆಗಿದೆ. ನೀವು ಪರ್ಟಿಕ್ಯುಲರ್ ಕಾಯಿಲೆನ ವಾಸಿ ಆಗ್ಬೇಕು ಅಂತ ಬಯಸ್ತಾ ಇದ್ದೀರಾ, ತುಂಬಾ ಒಳ್ಳೆ ಲಕ್ಷಣ ಅದು. ಯಾಕೆ ಗೊತ್ತಾ? ನಿಮ್ ಸುತ್ತಮುತ್ತ ಇರೋರು ಉಳಿದಿದ್ದ ಹತ್ತು ಜನ ಕಾಯಿಲೆನ ಮ್ಯಾನೇಜ್ ಮಾಡೋ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇವತ್ತು ಸಾವಿರ ಜನ ಇಲ್ಲಿ ಬಂದಿದ್ರೆ ಅಂದ್ರೆ ಅದಕ್ಕೆ ಒಂದೇ ಒಂದ್ ಕಾರಣ, ನೀವು ಕಾಯಿಲೆನ ಮ್ಯಾನೇಜ್ ಮಾಡಕ್ ಇಷ್ಟಪಡ್ತಾ ಇಲ್ಲ. ಕ್ಲೀನ್ ಮಾಡೋಣ, ದೇಹನ ಕ್ಲೀನ್ ಮಾಡೋಣ, ಹೊಸದಾಗಿ ಹುಮ್ಮಸ್ಸಾಗಿ ಚೈತನ್ಯ ಭರಿತವಾಗಿ ಮಾಡೋಣ ಅಂತ ನಿಮ್ ತಲೆಯಲ್ಲಿ ಬಂದಿದೆ. ಸೊ ಅದನ್ನ ಮಾಡೋದಕ್ಕೆ ನಮ್ಮ ಮೊದಲನೇ ಕೆಲಸ, ಮೂರು ಪದಾರ್ಥಗಳನ್ನ ತಗೊಂಡಿದ್ದೀನಿ. ಈ ಮೂರು ಪದಾರ್ಥನ ಹೇಗೆ ಜೀರ್ಣಿಸೋದು ಅಂತ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್. ನೋಡಿ, ಇಷ್ಟು ದೊಡ್ಡ ಸೈನ್ಸ್ ಅನ್ನ ಇಷ್ಟಕ್ಕೆ ತಂದಿಟ್ಟಿದ್ದೀನಿ ನಿಮ್ಗೆ. ಇದು ವರ್ಕಿಂಗ್, ಮತ್ತೆ ನನ್ ಕತೆ ಹೇಳ್ತಾ ಇಲ್ಲ, ಪುರಾಣ ಹೇಳ್ತಾ ಇಲ್ಲ, it is working protocol. ಈ ಪ್ರೋಟೋಕಾಲ್ನ ಡಿಕೋಡ್ ಮಾಡೋಣ. ಇವತ್ತು ನಿಮ್ಗೆ ಏನು ಕಾಯಿಲೆ ಇಲ್ಲದೆ ಇರ್ಬೋದು, ಕಾಯಿಲೆ ಇರ್ಬೋದು, ಡಸಂಟ್ ಮ್ಯಾಟರ್. ಕಲೀರಿ ಸೈನ್ಸ್ನ. ಸೊ ಸಪ್ತಧಾತುಗಳು ನಮಗ್ ಬೇಕು, ಅದು ಇಟ್ಕೊಳೋಣ. ಸಪ್ತಧಾತುಗಳು ನಮ್ಗೆ ಇರ್ಬೇಕು. ಅದ್ರ ಜೊತೆಗೆ ಈ ಮೂರು ಆಹಾರ ನನಗೆ ಜೀರ್ಣ ಆಗ್ಬೇಕು. ಕಾರ್ಬೋಹೈಡ್ರೇಟ್, ಎರಡನೇದು ಫ್ಯಾಟ್, ಮೂರನೇದು ಪ್ರೋಟೀನ್. ನಿಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಅನ್ನ ಜೀರ್ಣ ಮಾಡೋದು ಯಾರು ಅಂದ್ರೆ ಸ್ಪ್ಲೀನ್, ಸ್ಟಮಕ್ ಮತ್ತೆ ಪ್ಯಾಂಕ್ರಿಯಸ್. ಅದೇ ತರ ಫ್ಯಾಟ್ ನ ಜೀರ್ಣ ಮಾಡೋರು ಯಾರು ಅಂತಂದ್ರೆ ಲಿವರ್, ಗಾಲ್ ಬ್ಲಾಡರ್. ಅದೇ ತರ ನಿಮ್ಮ ಪ್ರೋಟೀನ್ ನ ಜೀರ್ಣ ಮಾಡೋದು kidney, urinary bladder. So this is the three. Carbohydrate ಅಂದ್ರೆ ನಿಮ್ಮ ಧಾನ್ಯಗಳು, ಫ್ಯಾಟ್ ಅಂದ್ರೆ ಎಣ್ಣೆ ಪದಾರ್ಥ, ಪ್ರೋಟೀನ್ ಅಂದ್ರೆ ಕಾಳುಗಳು, ಕಾಳು ಮತ್ತೆ ಮಾಂಸ. ಈ ಮೂರನ್ನ ನೀವು ಸರಿಯಾಗಿ ಜೀರ್ಣ ಮಾಡ್ಕೊಂಡ್ರೆ ಸುಮಾರು ಗಂಭೀರ ಕಾಯಿಲೆಗಳನ್ನ ನೀವು ಸರಿಪಡಿಸ್ಬೋದು. ಬರ್ದಿದ್ದು ಎಲ್ರಿಗೂ ಅರ್ಥ ಆಗಿದೆ ಅಲ್ವಾ? ನಿಮ್ಗೆ ಇಂಗ್ಲಿಷ್ ಬಂದಿಲ್ಲ ಅಂದ್ರೆ ಕನ್ನಡದಲ್ಲಿ ಹೇಳಿದ್ದೀನಿ. ಧಾನ್ಯಗಳು, ಎಣ್ಣೆ ಕಾಳುಗಳು ಮತ್ತು ಬೇಳೆಗಳು, ಬೇಳೆಕಾಳು, ಟೋಟಲ್ ಆಗಿ ಮೂರು. ಮೊದಲನೇದು ಧಾನ್ಯಗಳು. ನಿಮ್ಮ ಧಾನ್ಯಗಳು ಸರಿಯಾಗಿ ಜೀರ್ಣ ಆಗಬೇಕು ಅಂದ್ರೆ ಮೂರು ಅಂಗಗಳು ಕೆಲಸ ಮಾಡ್ತವೆ. ಒಂದು ಸ್ಪ್ಲೀನು, ಈ ಈ ಡಯಾಫ್ರಮ್ ಕೆಳಗಡೆ ಇರುತ್ತೆ. ಎರಡನೇದು ಸ್ಟಮಕ್, ಹೊಟ್ಟೆ, ಜಠರ. ಆ ಜಠರದ ಕೆಳಗೆ ಪಕ್ಕದಲ್ಲಿ ಮೆದೋಜೀರಕಾಂಗ ಗ್ರಂಥಿ ಅಂತ ಅಲ್ವಾ, ಅದು ಇನ್ಸುಲಿನ್ ಸೆಕ್ರೇಟ್ ಮಾಡುತ್ತೆ, ಪ್ಯಾಂಕ್ರಿಯಸ್ ಅಂತ ಕರೀತಾರೆ. ಯಾವಾಗ ಈ ಮೂರು ಆರ್ಗನ್ಸ್ ಸರಿಯಾಗಿ ಕಾರ್ಯನಿರ್ವಹಿಸಲ್ವೋ, ಬಿಗಿನಿಂಗ್ ಸ್ಟೇಜಸ್ ಅಲ್ಲಿ ಚಿಕ್ಕದಾಗಿ ಡಿಸ್ಟರ್ಬೆನ್ಸ್ ಆಯ್ತು ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಆ ಮೂರು ಆರ್ಗನ್ಸ್ ಒಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಮಾಡ್ತಾ ಇಲ್ಲ. ಸೊ ಅವಾಗ ನಿಮಗೆ ನಾರ್ಮಲಿ ಆಗಿ ಏನ್ ಬರುತ್ತೆ ಅಂತಂದ್ರೆ ಅಜೀರ್ಣ ಸಮಸ್ಯೆ ಮತ್ತೆ ಕಫ ಕ್ರಿಯೇಟ್ ಆಗುತ್ತೆ. ತಿಂದಿರೋ ಆಹಾರ ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೆ ಅದು ಕಫ ಆಗುತ್ತೆ. ಮೂರನೇದು, ಯಾವಾಗ ಆಹಾರ ಸರಿಯಾಗಿ ಜೀರ್ಣ ಆಗಿಲ್ವೋ ಅದು ಎಲಿಮಿನೇಷನ್ ಪ್ರಾಬ್ಲಮ್ ಆಗುತ್ತೆ. I B S ಇರ್ಬೋದು, loose motion, constipation, elimination problem ಆಗುತ್ತೆ. ಸೊ ಹಾಗಾಗಿ ಇವತ್ತು ನೀವು ತಿನ್ನೋ ಕಾರ್ಬೋಹೈಡ್ರೇಟ್ ಚೆನ್ನಾಗಿ ಜೀರ್ಣ ಆಗಬೇಕು ಅಂತಂದ್ರೆ ನಿಮ್ಮ ಜಠರಾಗ್ನಿ ಸ್ಟ್ರಾಂಗ್ ಮಾಡಬೇಕು. ಇದನ್ನ ಸ್ಟ್ರೆಂಥನ್ ಮಾಡಿ. ಸ್ಟ್ರೆಂಥನ್ ಮಾಡೋದು ಹೇಗೆ? Very simple. This is your stomach reflex. ಇದ್ರ ಮೇಲ್ಗಡೆ ಸ್ಪ್ಲೀನ್, ಈ ಕೆಳಗಡೆ ಇದು ಪ್ಯಾಂಕ್ರಿಯಸ್. ಈ ಯೆಲ್ಲೋ ಕಲರ್ ಅಲ್ಲಿ ಇರೋದು ಪ್ಯಾಂಕ್ರಿಯಸ್, ಅದ್ರ ಮೇಲ್ಗಡೆ ಲೈಟ್ ಆರೆಂಜ್ ಇರೋದು ಸ್ಟಮಕ್, ಅದ್ರ ಮೇಲ್ಗಡೆ ಗ್ರೇ ಕಲರ್ ಅಲ್ಲಿ ಇದೆ ಅಲ್ವಾ, ಅದು ಸ್ಪ್ಲೀನ್. ನೋಡ್ಕೊಳ್ಳಿ, ಇದು ಸ್ಟಮಕ್, ಇದ್ರ ಕೆಳಗಡೆ ಇದು ಪ್ಯಾಂಕ್ರಿಯಸ್. ಈ ಸ್ಟಮಕ್ ಮೇಲ್ಗಡೆ ಹೆಬ್ಬೆಟ್ಟಿನ ಕಡೆ ಈ ಪಾಯಿಂಟ್ ಬಂದ್ಬಿಟ್ಟು ಪ್ಯಾಂಕ್ರಿಯಸ್. ಈ ಚಾರ್ಟ್ಸ್ನೆಲ್ಲ ನಾವು ಗ್ರೂಪಲ್ಲಿ ಶೇರ್ ಮಾಡ್ತೀವಿ, ವಾಟ್ಸ್ಆಪ್ ಗ್ರೂಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್. ಜಸ್ಟ್ ರೆಫರೆನ್ಸ್ ನೋಡ್ಕೊಳ್ಳಿ. ಸ್ಟಮಕ್, ಸ್ಪ್ಲೀನು, ಮೇಲ್ಗಡೆ ಇಲ್ಲಿ ಪ್ಯಾಂಕ್ರಿಯಸ್. ಇಲ್ಲಿ ಸ್ಟಮಕ್ ಅಂತಂದ್ರೆ ಏನಾಗಿ ಪಾಯಿಂಟ್ ನಂಬರ್ ಟ್ವೆಂಟಿ ಸೆವೆನ್, ನಿಮ್ಮ ಹೆಬ್ಬೆರಳು ಮತ್ತೆ ತೋರು ಬೆರಳು ಮಧ್ಯದಲ್ಲಿ ಇದು point number twenty seven stomach. So ನೆನ್ಪಿಟ್ಕೊಳ್ಳಿ, ಇದು ಸ್ಟಮಕ್, ಇದು ಪ್ಯಾಂಕ್ರಿಯಸ್. ಆ ಟ್ರಿಫ್ ಎಚ್ ಏಟ್ ಬರುತ್ತಲ್ಲ ಅದ್ರ ಪಕ್ಕದಲ್ಲಿ ಇದು ಸ್ಪ್ಲೀನ್. ಈ ಮೂರು ಪಾಯಿಂಟ್ ಮತ್ತೆ ಸುಜೋಕ್ ರಿಫ್ಲೆಕ್ಸ್ ಅಲ್ಲಿ ಈ ಮೂರು ಪಾಯಿಂಟ್, ಸ್ಟಮಕ್, ಪ್ಯಾಂಕ್ರಿಯಸ್, ಸ್ಪ್ಲೀನ್.
ಈ ಮೂರು ಪಾಯಿಂಟ್ ಅನ್ನ ನಾವ್ ಯಾವಾಗ ಯೂಸ್ ಮಾಡ್ತೀವಿ, ಯಾವ್ದಕ್ಕೋಸ್ಕರ ಯೂಸ್ ಮಾಡ್ತೀರಿ ಫಸ್ಟ್ ತಿಳ್ಕೊಬೇಕು. ಈ ಮೂರು ಪಾಯಿಂಟಿನ ಉದ್ದೇಶ ನಿಮ್ಮ ಸ್ಟಮಕ್ಕು, ಸ್ಪ್ಲೀನು ಮತ್ತೆ ಪ್ಯಾಂಕ್ರಿಯಸ್. ಇಲ್ಲಿ ಯಾಂಗ್ ಅನ್ನ ರೈಸ್ ಮಾಡುತ್ತೆ. ಯಾಂಗ್ ಅಂದ್ರೆ ಏನು? ಹೀಟ್. ಹೀಟ್ ಅಂದ್ರೆ ಏನು? ಫಂಕ್ಷನ್. ನಿಮ್ಮ ಸ್ಪ್ಲೀನ್ ಅಂಡ್ ಸ್ಟಮಕ್ ಅಲ್ಲಿ ಫಂಕ್ಷನಲ್ ಎನರ್ಜಿನ ಇನ್ಕ್ರೀಸ್ ಮಾಡೋದ್ರಿಂದ ಏನು ಉಪಯೋಗ? ನೀವು ತಗೊಳ್ಳೋ ಧಾನ್ಯಗಳು ಅಕ್ಕಿ, ಗೋಧಿ, ರಾಗಿ, ಜೋಳ, ಅವು ಚೆನ್ನಾಗಿ ಜೀರ್ಣ ಆಗ್ತದೆ. ನೀವು ಅಕ್ಕಿ ಜೀರ್ಣ ಮಾಡ್ಬೇಕಂದ್ರೆ ಬೇರೆ ಹಾರ್ಟಿಗೆ ಪ್ರೆಸ್ ಮಾಡೋದ್ರ ಉಪಯೋಗ ಇಲ್ಲ. ಹಾರ್ಟ್ ಕೆಲಸ ಏನು? ನಿಮ್ಮ ಎಮೋಷನ್ಸ್ ಅನ್ನು ಕಂಟ್ರೋಲ್ ಮಾಡುತ್ತೆ, ಎದೆ ಭಾಗದಲ್ಲಿರ್ತಕ್ಕಂಥ ಎನರ್ಜಿನ ಕಂಟ್ರೋಲ್ ಮಾಡುತ್ತೆ. ಆ ಸರ್ಕ್ಯುಲೇಷನ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಆ ಬ್ರೀತಿಂಗ್ ಆಗಿರ್ಬೋದು, ಎಮೋಷನ್ಸ್ ಅದನ್ನ ಕಂಟ್ರೋಲ್ ಮಾಡುತ್ತೆ. ನಿಮಗೆ ಇಲ್ಲಿ ಬೇಕಾಗಿರೋದೇನು? ನೀವು ತಿನ್ನೋ ಅಕ್ಕಿ, ಗೋಧಿ, ರಾಗಿ, ಜೋಳ, ಮಿಲೆಟ್ಸ್ ಇವು ಜೀರ್ಣ ಆಗ್ಬೇಕು. ಯಾವ್ದಕ್ಕೋಸ್ಕರ ಜೀರ್ಣ ಆಗ್ಬೇಕು? ಯಾಕೆ ಅಂದ್ರೆ ಅದು ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೆ ಅದು ಕಫ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಕಫ ಆದ್ರೆ ಏನಾಗುತ್ತೆ? ಲಂಗ್ಸ್ ಅಲ್ಲಿ ಮಾತ್ರ ಕೂತ್ಕೊಳಲ್ಲ. ಬೇಸಿಕ್ ನಾಲೆಡ್ಜ್ ಅದು, ಲಂಗ್ಸ್ ಅಲ್ಲಿ ಕೂತ್ಕೊಂಡ್ಬಿಡ್ತೈತೆ ಅಂತ. ನನಗೇನ್ ಬ್ರೀತಿಂಗ್ ಪ್ರಾಬ್ಲಮ್ ಇಲ್ಲ, ಲಂಗ್ಸ್ ಎಲ್ಲ ಚೆನ್ನಾಗಿದೆ, ಕಫ ಆಗಲ್ಲ ಅನ್ಕೋಬೇಡಿ. ನೀವು ತಿಂದಿರೋ ಕಾರ್ಬೋಹೈಡ್ರೇಟ್ ಸರಿಯಾಗಿ ಜೀರ್ಣ ಆಗದೆ ಕಫ ಆದ್ರೆ ಅದು ಲಂಗ್ಸ್ ಅಲ್ಲಿ ಮಾತ್ರ ಸೇರ್ಕೊಳಲ್ಲ, ಈವನ್ ಜಾಯಿಂಟ್ಸ್ ಅಲ್ಲೇ ಅಕ್ಯುಮುಲೇಷನ್ ಆಗುತ್ತೆ. ಅದನ್ನ ಆಯುರ್ವೇದ ನಾರ್ಮಲ್ ಲ್ಯಾಂಗ್ವೇಜ್ ಅಲ್ಲಿ ಆಮವಾತ, ಸಂಧಿವಾತ ಅಂತಾರೆ. ಇಂಗ್ಲಿಷ್ ಅಲ್ಲಿ ರುಮ್ಯಾಟೈಡ್ ಆರ್ಥರೈಟಿಸ್ ಅಂತಾರೆ. ಚೈನೀಸ್ ಮೆಡಿಸಿನ್ ಅಲ್ಲಿ ಲಿವರ್ ಚಿ ಸ್ಟಾಗ್ನೇಷನ್ ಅಂತಾರೆ. ಡಾಕ್ಟರ್ ಫಿಕ್ಸ್ ಮಾಡ್ಬಿಡ್ತಾರೆ ಲೈಫ್ ಲಾಂಗ್ ವಾಸಿ ಆಗಲ್ಲ ಇಷ್ಟೇ ಅಂತ. ಬಟ್ ರುಮ್ಯಾಟೈಡ್ ಆರ್ಥರೈಟಿಸ್ ವಾಸಿ ಆಗುತ್ತೆ. ಯಾಕೆ, ಹೆಂಗ್ ವಾಸಿ ಆಗುತ್ತೆ ಅಂದ್ರೆ ಈ ಜಾಯಿಂಟ್ಸ್ ಅಲ್ಲಿರೋ ಕಫ ಆಚೆ ಹೋಗ್ಬೇಕಷ್ಟೇ. ಅದು ಆಚೆ ಹೋಗ್ಬೇಕು ಅಂದ್ರೆ ನಿಮ್ ಲಿವರ್ ಸ್ಟಮಕ್ ಆಕ್ಟಿವೇಟ್ ಆಗ್ಬೇಕು. ರುಮ್ಯಾಟೈಡ್ ಆರ್ಥರೈಟಿಸ್ ಪೇಷಂಟ್ ಕೇಳಿ, ಯಾವಾಗ ನೋವು ಜಾಸ್ತಿ ಆಗುತ್ತಪ್ಪ? ಚಳಿ ಆದ್ರೆ ನೋವಾಗ್ಬಿಡ್ತದೆ, ನೀರಲ್ಲಿ ಕೆಲಸ ಮಾಡಿದ್ರೆ ಜಾಸ್ತಿ ಆಗ್ಬಿಡ್ತದೆ, ಏನಾದ್ರು ತುಂಬಾ ಬೇಜಾರಾಗಿ ಡಿಪ್ರೆಸ್ಡ್ ಆದ್ರೆ ನೋವು ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ಅವ್ರಿಗೆ ಯಾವಾಗ ನೋವು ಈ ಟ್ರಿಗರ್ ಆಗುತ್ತೆ ಅಂದ್ರೆ ಬಾಡಿ ಕೂಲ್ ಆದಾಗೆ. ಅದು ಮಾನಸಿಕವಾಗಿ ಕೂಲ್ ಆಗ್ಬೋದು, ಇಲ್ಲ ದೈಹಿಕವಾಗಿ ಆಗ್ಬೋದು, ಇಲ್ಲ ಎನ್ವೈರ್ಮೆಂಟಲ್ ಇಂದ ಆಗ್ಬೋದು. ಯಾಕಾಗಿ ರುಮ್ಯಾಟೈಡ್ ಆರ್ಥರೈಟಿಸ್ ಆಯ್ತು ಅಂತಂದ್ರೆ ನೀವು ತಿಂದಿರೋ ಧಾನ್ಯಗಳು ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ. ಬಟ್ ಡಾಕ್ಟರ್ ಕೊಡೋ ಮೆಡಿಸಿನ್ ಅವರು ನೀವು ನೀವು ತಿನ್ನಿರೋ ಧಾನ್ಯಗಳು ಸರಿಯಾಗಿ ಜೀರ್ಣ ಆಗಕ್ ಕೊಡಲ್ಲ, ಅವರು Pain Relief ಕೊಡ್ತಾರೆ. ಕಫ ಆಗಿದ್ರೆ, ಅಸ್ತಮ ಆಗಿದ್ರೆ ನೆಬುಲೈಸೇಷನ್ ಕೊಡ್ತಾರೆ, ರೋಟಾ ಕ್ಯಾಪ್ ಕೊಡ್ತಾರೆ, ಇನ್ನೂ ಹೆಚ್ಚಾದ್ರು ಸ್ವಲ್ಪ ಮಸಾಜ್ ಮಾಡ್ಬೋದು. But that is not the solution. Solution ಏನು? ನಿಮ್ಮ ಧಾನ್ಯಗಳು ಜೀರ್ಣ ಆಗ್ಬೇಕು. ಇನ್ನು ಕೆಲವರಿಗೆ ಈ ಧಾನ್ಯಗಳು ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೆ ಆ ಟಾಕ್ಸಿನ್ಸ್ ಸ್ಕಿನ್ ಮುಖಾಂತರ ಎರಪ್ಷನ್ಸ್ ಆಗುತ್ತೆ. ಅದನ್ನ ನಾವು ಎಕ್ಸಿಮಾ ಅಂತೀವಿ, ಸೋರಿಯಾಸಿಸ್. ಕೆಲವರಿಗೆ ಪಸ್ ಫಾರ್ಮೇಶನ್ ಆಗುತ್ತೆ, ನೀರು ಆಚೆ ಬರುತ್ತೆ ಸ್ಕಿನ್ ಇಂದ.
ಇದೆಲ್ಲದು ಏನು ಸೂಚನೆ ಮಾಡುತ್ತೆ ಅಂದ್ರೆ, ನಿಮ್ಮ ದೇಹದ ಟಾಕ್ಸಿನ್ಸ್ ಏನಿದೆ ಅದು ಯೂರಿನ್ ಮತ್ತೆ ಮೋಷನ್ ಮುಖಾಂತರ ಸರಿಯಾಗಿ ಆಚೆ ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ? ಅವು ಸರಿಯಾಗಿ ಜೀರ್ಣ ಆಗಿಲ್ಲ. ಅದಕ್ಕೆ ಎಲ್ಲಿಂದ ಆಚೆ ಬರ್ತಾ ಇದೆ? ಡ್ಯಾಂಡ್ರಫ್ ಮುಖಾಂತರ ಆಚೆ ಬರುತ್ತೆ, ಪಿಂಪಲ್ ಮುಖಾಂತರ ಆಚೆ ಬರುತ್ತೆ, ಕಫ ಮುಖಾಂತರ ಆಚೆ ಬರುತ್ತೆ. ಇವತ್ತು ನೀವು ತಗೊಳೋ ನೂರಕ್ಕೆ ತೊಂಬತ್ತೆಂಟು ತರ ಮೆಡಿಸಿನ್ಸು ಅದು ರಿಲೀಫ್ಗೆ, ನೋ ಕ್ಯೂರ್.